ಬಂಧುಗಳೇ ನಮಸ್ಕಾರ, sihijeeviya Payanaಕ್ಕೆ ಸ್ವಾಗತ. ನಾವೀಗ ಹೊಳಲ್ಕೆರೆಯ ಪ್ರಮುಖವಾಗಿರ್ತಕ್ಕಂಥ ದೇವಾಲಯ ಪ್ರಸನ್ನ ಗಣಪತಿ ದೇವಸ್ಥಾನದ ಮುಂದಿದ್ದೇವೆ. ಬನ್ನಿ, ಪ್ರಸನ್ನ ಗಣಪತಿ ದೇವಸ್ಥಾನದ ದರ್ಶನ ಪಡ್ಕೊಂಡು ಅಲ್ಲಿನ ವಿಶೇಷದ ಬಗ್ಗೆ ತಿಳ್ಕೊಳ್ತಾ ಹೋಗೋಣ.
ನೂರ ಎಪ್ಪತ್ತೈದರಲ್ಲಿ ಚಿತ್ರದುರ್ಗ ಗುಳ್ಳಪ್ಪ ನಾಯಕ ಅಂತ, ಅಂದರೆ ಮದಕರಿ ನಾಯಕನ ಭಾಮೈನ ಸ್ಥಾಪನೆ ಮಾಡಿರೋ ಗಣಪತಿ ಇದು. ಓಪನ್ ಬೈಲು ಗಣಪತಿ ಅಂತಲೇ ಕರೆಯೋದು ಇದನ್ನ. ಇದೆಲ್ಲ ಇತ್ತೀಚೆಗೆ ಒಂದು ಇಪ್ಪತ್ತು ವರ್ಷ ಆಗಿರ್ಬೋದು ದೇವಸ್ಥಾನ ಆಗಿ. ಬೈಲು ಗಣಪತಿ ಅಂತೇಳಿ ಅಂದರೆ ಭಾಳ ಶಕ್ತಿ ಗಣಪತಿ. ಮನಸ್ಸಲ್ಲಿ ಏನೇ ಸಂಕಲ್ಪ ಮಾಡ್ಕೊಂಡು ಇಷ್ಟಾರ್ಥಗಳ ನೆರವೇರ್ತವೆ. ಕೆಲಸ ಕಾರ್ಯ ವ್ಯವಹಾರಿಕೆ, ಓದು ಬರ ವ್ಯಾಪಾರ ವಿದ್ಯಾ ಸಂತಾನ ಏನೇ ಸಂಕಲ್ಪ ಮಾಡಿದ್ರೆ ಪರಿಹಾರ ಆಗುತ್ತೆ ಅಂತ ನೋಡಿ. ಆಮೇಲೆ ಇದು ಗಣಪತಿ ವಿಶೇಷ ಏನಪ್ಪ ಅಂದರೆ ಇದರಲ್ಲಿ ಎರಡು ವಿಶೇಷ ಇದೆ. ಗಣಪತಿ ಹಿಂಭಾಗದಲ್ಲಿ ಜಡೆ ಇದೆ, ಅದು ಸ್ತ್ರೀ ರೂಪ.
ನೋಡಿ ಬಂಧುಗಳ, ಇದೇ ಪ್ರಸನ್ನ ಗಣಪತಿ ದೇವಾಲಯ. ಒಳಗಡೆ ಹೋಗ್ತಾ ಇದ್ದೇವೆ. ಆ ಕಡೆ ಈ ಕಡೆ ನಿಮಗೆ ಎರಡು ಆನೆಗಳು ನಿಮಗೆ ಸ್ವಾಗತ ಮಾಡ್ತವೆ. ಒಳಗಡೆ ನೋಡಿ, ಈಗ ಒಳಗಡೆ ನಾವು ಹೋಗ್ತಾ ಇದ್ದೀವಿ. ಇದರ ವಿಶೇಷತೆ ಏನಪ್ಪ ಅಂದರೆ ಇಪ್ಪತ್ತು ಅಡಿ ಎತ್ತರದ ಗಣೇಶ ವಿಗ್ರಹ ಇದು, ಪ್ರಸನ್ನ ಗಣಪತಿ ವಿಗ್ರಹ ಅಂತ. ಇದನ್ನು ಚಿತ್ರದುರ್ಗದ ಪಾಳೆಗಾರರು ಸಾವಿರದ ನಾನ್ನೂರ ಎಪ್ಪತ್ತೈದು ಇಸ್ವಿಯಲ್ಲಿ ಪಾಳೆಗಾರರಾದ ಮದಕರಿ ನಾಯಕರವರ ಮೈದುನ ಗುಳ್ಯಪ್ಪ ನಾಯಕ ಅವರಿಂದ ಪ್ರತಿಷ್ಠಾಪಿಸಲ್ಪಟ್ಟಿರ್ತಕ್ಕಂಥದ್ದು. ಇದು ಬಹಳ ಐತಿಹಾಸಿಕ ಮತ್ತು ಭಕ್ತಿ ಪ್ರಧಾನವಾಗಿರ್ತಕ್ಕಂಥ ಪ್ರದೇಶ.
ಪ್ರತಿ ದಿವಸ ಇಲ್ಲಿ ಅಭಿಷೇಕ ಪೂಜೆಗಳು ನಡೀತಾ ಇದೆ. ಇನ್ನು ಹಿಂದಿನ ಭಾಗದಲ್ಲಿ ನೀವು ನೋಡೋದ ನೋಡಿ, ಜಡೆ, ದೇವರಿಗೆ ಜಡೆ ಇದೆ. ಜಡೆ ಇಲ್ಲಿನ ವಿಶೇಷತೆ. ಇದಕ್ಕೆ ಜಡೆ ಗಣಪತಿ ಅಂತಲೂ ಕರೀತಾರೆ. ನೋಡಿ, ಗಣೇಶ ಗಂಡಾದ್ರೂ ಇಲ್ಲಿ ಜಡೆ ಇರೋದ್ರಿಂದ ಇದಕ್ಕೆ ಜಡೆ ಗಣಪತಿ ಅಂತಕ್ಕಂಥ ಒಂದು ಹೆಸರು ಬಂದಿದೆ. ಇದು ಈ ಗಣಪತಿ ದೇವಾಲಯದ ವೈಶಿಷ್ಟ್ಯತೆ. ಇಪ್ಪತ್ತು ಅಡಿ ಎತ್ತರದ ಈ ಗಣೇಶ ವಿಗ್ರಹ ಬಹಳಷ್ಟು ಭಕ್ತಾದಿಗಳನ್ನು ಆಕರ್ಷಣೆ ಮಾಡುತ್ತೆ. ಸಂಕಷ್ಟಿ ಮುಂತಾದ ದಿನಗಳಂದು ವಿಶೇಷ ಪೂಜೆಗಳು, ವಿಶೇಷ ಅಲಂಕಾರಗಳು ಇಲ್ಲಿ ನಡೆಯುತ್ತೆ. ನೀವೇನಾದರೂ ಹೊಳಲ್ಕೆರೆಗೆ ಬಂದರೆ ಬಸ್ ಸ್ಟ್ಯಾಂಡಿಂದ ಕೇವಲ ಒಂದು ಕಿಲೋಮೀಟರ್ ಅಂತರದಲ್ಲಿರ್ತಕ್ಕಂಥ ಈ ದೇವಾಲಯಕ್ಕೆ ನೀವು ಬನ್ನಿ, ಶ್ರೀ ಗಣೇಶನ ಕೃಪೆಗೆ ಪಾತ್ರರಾಗಿ.
ಆಗಿರೋ ಗಣಪತಿ ಇದು ಬಯಲು ಗಣಪತಿ ಅಂತ ಐನೂರ ನಲವತ್ತೆಂಟು ವರ್ಷ ಆಗಿದೆ. ಚಿತ್ರದುರ್ಗ ಗುಳ್ಳಪ್ಪ ನಾಯಕ ಅಂತ, ಅಂದರೆ ಮದಕ ನಾಯಕಿನ ಭಾಮೈನ ಸ್ಥಾಪನೆ ಮಾಡಿರೋ ಗಣಪತಿ ಇದು. ಬಯಲು ಗಣಪತಿ ಅಂತಲೇ ಕರೆಯೋದು. ಇದೆಲ್ಲ ಒಂದು ಇಪ್ಪತ್ತು ವರ್ಷ ಆಗಿರ್ಬೋದು ದೇವಸ್ಥಾನ ಆಗಿ. ಇದು ಭಾಳ ಶಕ್ತಿ ಗಣಪತಿ. ಅಂದರೆ ಮನುಷ್ಯನಲ್ಲಿ ಏನೇ ಸಂಕಲ್ಪ ಮಾಡ್ಕೊಂಡು ಇಷ್ಟಾರ್ಥಗಳೆಲ್ಲ ನೆರವೇರ್ತವೆ. ಕೆಲಸ ಕಾರ್ಯ, ವ್ಯವಹಾರಕ್ಕೆ, ಓದು ಬರ, ವ್ಯಾಪಾರ, ವಿದ್ಯಾ, ಸಂತಾನ ಕಲ್ಯಾಣ, ಪ್ರತಿಯೊಂದು ಇಷ್ಟಾರ್ಥಗಳು ನೆರವೇ, ಏನೇ ಸಂಕಲ್ಪ ಮಾಡಿದ್ರು ಪರಿಹಾರ ಆಗುತ್ತೆ. ಇದರಲ್ಲಿ ಎರಡು ವಿಶೇಷ ಗಣಪತಿಯೊಳಗೆ. ಹಿಂದ್ಗಡೆ ಜಡೆ ಇದೆ ಈ ಗಣಪತಿ ಹಿಂಭಾಗದಲ್ಲಿ, ಆಮೇಲೆ ಎಡಭಾಗದಲ್ಲಿ ನರಸಿಂಹಸ್ವಾಮಿ ಇದ್ದಾನೆ. ಜಡೆ ವಿಶೇಷ ಏನಪ್ಪ ಅಂದರೆ ಅದು ಸ್ತ್ರೀ ರೂಪ, ಪಾರ್ವತಿ ರೂಪ ಅಂತ. ಅಂದರೆ ಮುಂದ್ಗಡೆ ಮಗ, ಹಿಂದ್ಗಡೆ ತಾಯಿ ಅಂತ. ಅದಕ್ಕೆ ಬೆಣ್ಣೆ ಹಚ್ಚೋದು ಜಾಸ್ತಿ. ಕೆಲಸ ಆಗಿರಲ್ಲ, ಮದುವೆ ಆಗಿರಲ್ಲ, ವ್ಯಾಪಾರದಲ್ಲಿ, ವಿದ್ಯಾದಲ್ಲಿ ಏನೇ ಸಂಕಲ್ಪ ಮುಗಿದ್ರೆ ಪರಿಹಾರ ಆಗುತ್ತಂತೆ. ಆಮೇಲೆ ಎಡಭಾಗದಲ್ಲಿ ನರಸಿಂಹಸ್ವಾಮಿ ಇದ್ದಾನೆ. ಅದು ಈ ಗಣಪತಿ ಸ್ಥಾಪನೆ ಮಾಡಿದಾರಲ್ಲ ಅವರ ಕುಲದೇವರದು ನರಸಿಂಹಸ್ವಾಮಿ. ಅದಕ್ಕೆ ಮ ಕುಶದೋಷ ಇದ್ದವರಿಗೆ, ಕ ಮದುವೆ ಆಗದವರಿಗೆ, ಕಲ್ಯಾಣ ಆಗದ, ವಿದ್ಯೆಯಲ್ಲಿ, ವ್ಯಾಪಾರದಲ್ಲಿ ಏನೇ ಸಂಕಲ್ಪ ಪೂಜೆ ಪರಿಹಾರ ಆಗುತ್ತೆ ಅಂತ ನೋಡಿ. ಎಲ್ಲರೂ ಮುಟ್ಬೋದು, ಎಲ್ಲರೂ ಪೂಜೆ ಮಾಡ್ಬೋದು. ತಿಂಗಳೊಂದು ವಿಶೇಷ ಪೂಜೆ ಇರುತ್ತೆ, ಸಂಕಷ್ಟ ಅಂತ ಸಂಕಷ್ಟಹರ ಗಣಪತಿ. ಆ ದಿನ ವಿಶೇಷ ಇರುತ್ತೆ. ಭಾಳ ಒಂದು ಐದಾರು ಸಾವಿರ ಜನ ಸೇರುತ್ತೆ ಆ ದಿನ. ಕಡಿಮೆ ಇಲ್ಲ. ಪಂಚಾಮೃತಾಭಿಷೇಕ, ಕ್ಷೀರಾಭಿಷೇಕ, ರುದ್ರಾಭಿಷೇಕ, ಬೆಣ್ಣೆ ಪೂಜೆ, ಹಲವಾರು ಪೂಜೆ ಎಲ್ಲ ಮಾಡ್ತಾರೆ. ಭಕ್ತರು ಏನು ಸಂಕಲ್ಪ ಮಾಡ್ಕೊಂಡ್ರೆ ಆ ಪೂಜೆಗಳೆಲ್ಲ ಮಾಡ್ಕೊಂಡು ಹರಕೆ ಒಪ್ಪಿಸಿ ಹೋಗ್ತಾರೆ ಅವರು. ಭಾಳ ಶಕ್ತಿ ಮಹಿಮೆ ಉಂಟು ಗಣಪತಿ ಇದು. ನೂರ ಎಪ್ಪತ್ತೈದಲ್ಲಿ ಚಿತ್ರದುರ್ಗ ಗುಳ್ಳಪ್ಪ ನಾಯಕ ಅಂತ, ಅಂದರೆ ಮದಕರಿ ನಾಯಕನ ಭಾಮೈನ ಸ್ಥಾಪನೆ ಮಾಡಿರೋ ಗಣಪತಿ ಇದು. ಓಪನ್ ಬೈಲು ಗಣಪತಿ ಅಂತಲೇ ಕರೆಯೋದಿದ್ನ. ಇದೆಲ್ಲ ಇತ್ತೀಚೆಗೆ ಒಂದು ಇಪ್ಪತ್ತು ವರ್ಷ ಆಗಿರ್ಬೋದು ದೇವಸ್ಥಾನ ಆಗಿ. ಬೈಲು ಗಣಪತಿ ಅಂತೇಳಿ ಅಂದರೆ ಭಾಳ ಶಕ್ತಿ ಗಣಪತಿ. ಮನಸ್ಸಲ್ಲಿ ಏನೇ ಸಂಕಲ್ಪ ಮಾಡ್ಕೊಂಡು ಇಷ್ಟಾರ್ಥಗಳು ನೆರವೇರ್ತವೆ. ಕೆಲಸ ಕಾರ್ಯ, ವ್ಯವಹಾರಿಕೆ, ಓದು ಬರ, ವ್ಯಾಪಾರ, ವಿದ್ಯಾ, ಸಂತಾನ, ಏನೇ ಸಂಕಲ್ಪ ಮಾಡಿದ್ರೆ ಪರಿಹಾರ ಆಗುತ್ತೆ ಅಂತ ನೋಡಿ. ಆಮೇಲೆ ಇದು ಗಣಪತಿ ವಿಶೇಷ ಏನಪ್ಪ ಅಂದರೆ ಇದರಲ್ಲಿ ಎರಡು ವಿಶೇಷ ಇದೆ. ಗಣಪತಿ ಹಿಂಭಾಗದಲ್ಲಿ ಜಡೆ ಇದೆ, ಅದು ಸ್ತ್ರೀ ರೂಪ.